ಯಾರು ಮುಂದಿನ ಮುಖ್ಯಮಂತ್ರಿ? ಈ ಪ್ರಶ್ನೆಯನ್ನ ಇಟ್ಟುಕೊಂಡು ಇವತ್ತು ತಮ್ಮೆದುರು ನಾನು ಹಾಜರಾಗಿದ್ದೇನೆ. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮದಲ್ಲಿ ನಾವು ನಡೆಸುತ್ತಿರುವ ಹೋರಾಟಕ್ಕೆ ತಮ್ಮ ಬೆಂಬಲ ಇರಲಿ. ತಾವು ನನ್ನ ಜೊತೆಗೆ ನಿಲ್ಲಿ. ಎಸ್, ಯಾರು ಮುಂದಿನ ಮುಖ್ಯಮಂತ್ರಿ? ಇದು ಈ ಹೊತ್ತಿನ $1000 ಪ್ರಶ್ನೆ. ಈ ಪ್ರಶ್ನೆಗೆ ಉತ್ತರ ಸಂಜೆಯ ಒಳಗಡೆ ಸಿಕ್ಕರೂ ಸಿಗಬಹುದು. ಯಾಕೆಂದರೆ ಈಗ ಚೆಂಡು ಕಾಂಗ್ರೆಸ್ ಹೈಕಮಾಂಡ್ ಅಂಗಳದಲ್ಲಿದೆ. ಹೈಕಮಾಂಡ್ ಈ ಬಗ್ಗೆ ತೀರ್ಮಾನ ಕೈಗೊಳ್ಳಬೇಕಾಗಿದೆ. ಸೊ ಬಹುಮಟ್ಟಿಗೆ ನಿನ್ನೆ ನಗರದ ಶಾಂಗ್ರಿಲಾ ಹೋಟೆಲ್ನಲ್ಲಿ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆ ನಡೆಯಿತು. ಅದು ಸುದೀರ್ಘವಾದ ಸಭೆ. ಈ ಸಭೆ ಪ್ರಾರಂಭವಾದಾಗ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಶಾಸಕರ ಅಭಿಪ್ರಾಯವೇನಿದೆ ಅದೇ ಬಹಳ ಮುಖ್ಯವಾದ್ದು ಅನ್ನುವ ಮಾತನ್ನ ಹೇಳಿದರು ಅಂತ ಹೇಳಲಾಗ್ತಾ ಇದೆ. ಆದ್ರಿಂದ ಎಲ್ಲ ಶಾಸಕರ ಅಭಿಪ್ರಾಯವನ್ನ ಪಡೆಯಿರಿ, ಯಾರಿಗೆ ಬಹುಮತ ಇದೆಯೋ ಅವರ ಹೆಸರನ್ನ ಪ್ರಕಟಿಸಿ ಅನ್ನುವ ಮಾತನ್ನು ಕೂಡ ಸಿದ್ದರಾಮಯ್ಯನವರು ಸಭೆಯಲ್ಲಿ ಹೇಳಿದರು ಅನ್ನಲಾಗಿದೆ. ಅಂದರೆ ಸಿದ್ದರಾಮಯ್ಯನವರು ಶಾಸಕರ ಬೆಂಬಲ ಏನಿದೆ ಅದರ ಮೇಲೆ ಅವಲಂಬಿಸಿದ್ದಾರೆ. ಆದರೆ ಡಿ.ಕೆ. ಶಿವಕುಮಾರ್ ಅವರು ಹೇಳಿದ್ದು ಬೇರೆ. ನಾನು ಪಕ್ಷವನ್ನ ಅಧಿಕಾರಕ್ಕೆ ತಂದಿದ್ದೇನೆ, ಡಬಲ್ ಇಂಜಿನ್ ಸರ್ಕಾರ ನನಗೆ ಕೊಡಬಾರದ ಹಿಂಸೆಯನ್ನು ಕೊಟ್ಟಿದೆ, ಇದರ ನಡುವೆ ಹೋರಾಟ ಮಾಡಿ ನಾನು ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ಬರುವಂತೆ ಮಾಡಿದ್ದೇನೆ ಅನ್ನೋ ಮಾತನ್ನ ಡಿ.ಕೆ. ಶಿವಕುಮಾರ್ ಸಭೆಯಲ್ಲಿ ಹೇಳಿದರು ಅನ್ನಲಾಗಿದೆ. ಹಾಗೆಯೇ ಅವರು ಕಳೆದ 2 ದಿನಗಳಿಂದ ಹೆಚ್ಚು ಎಮೋಷನಲ್ ಆಗಿದ್ದಾರೆ. ಸೊ ಈಗ ಬಂದಿರುವ ಮಾಹಿತಿಯ ಪ್ರಕಾರ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಶಾಸಕಾಂಗ ಪಕ್ಷದಲ್ಲಿ ಸಿದ್ದರಾಮಯ್ಯ ಅತಿ ಹೆಚ್ಚಿನ ಬೆಂಬಲವನ್ನು ಹೊಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ನಿನ್ನೆ ಶಾಂಗ್ರಿಲಾ ಹೋಟೆಲ್ನಲ್ಲಿ ಶಾಸಕರ ವೈಯಕ್ತಿಕ ಅಭಿಪ್ರಾಯವನ್ನು ಪಡೆಯುವ ಪ್ರಕ್ರಿಯೆ ಕೂಡ ನಡೀತು. ಇಂಡಿವಿಜುವಲ್ ಆಗಿ ಶಾಸಕರನ್ನ ಕರೆದು ನೀವು ಯಾರನ್ನ ಮುಖ್ಯಮಂತ್ರಿಯಾಗಿ ನೋಡೋದಕ್ಕೆ ಇಷ್ಟಪಡ್ತೀರಿ ಅನ್ನುವ ಪ್ರಶ್ನೆಯನ್ನು ಕೇಳಲಾಗಿತ್ತು. ಎಲ್ಲರೂ ಕೂಡ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿರೋ ಸುಮಾರು 135 ಪ್ಲಸ್ 1 ಸಹ ಸದಸ್ಯರು 136 ಜನ. ಈ ಅಭಿಪ್ರಾಯವನ್ನು ಪಡೆದ ಮೇಲೆ ಶಾಸಕಾಂಗ ಪಕ್ಷದಲ್ಲಿ ಒನ್ ಲೈನ್ ರೆಸೊಲ್ಯೂಷನ್ ಅಂತ ಕಾಂಗ್ರೆಸ್ ಯೂಸುವಲಿ ಈ ಒನ್ ಲೈನ್ ರೆಸೊಲ್ಯೂಷನ್ ಒಂದು ಪರಂಪರೆ ಕಾಂಗ್ರೆಸ್ನಲ್ಲಿ ಇದೆ. ಸೊ ಪಕ್ಷದ ವರಿಷ್ಠರಿಗೆ ಬಿಡುವಂತಹದ್ದು. ಆದರೆ ಒಂದು ಕಡೆ ನೀವು ಶಾಸಕರ ಅಭಿಪ್ರಾಯವನ್ನು ಪಡೆದಿದ್ದೀರಿ, ಇನ್ನೊಂದು ಕಡೆ ಈ ಒನ್ ಲೈನ್ ರೆಸೊಲ್ಯೂಷನ್ ಅಗತ್ಯ ಇತ್ತ ಅನ್ನುವ ಪ್ರಶ್ನೆ. ಯಾಕಂದರೆ ಶಾಸಕರ ಅಭಿಪ್ರಾಯ, ಶಾಸಕರು ಯಾರ ಪರವಾಗಿ ನಿಂತಿದ್ದಾರೆ, ಡಿ.ಕೆ. ಅವರ ಪರವಾಗಿನೋ ಅಥವಾ ಸಿದ್ದರಾಮಯ್ಯನವರ ಪರವಾಗಿನೋ ಅದು ಅನೌನ್ಸ್ ಮಾಡಿದರೆ ಮುಗಿದು ಹೋಗ್ತಾ ಇತ್ತು ಅಲ್ವಾ. ಆದರೆ ಯೂಸುವಲಿ ಅದು ಕಾಂಗ್ರೆಸ್ ಸಂಪ್ರದಾಯ, ಒನ್ ಲೈನ್ ಏನು ಅಭಿಪ್ರಾಯ, ಒನ್ ಲೈನ್ ರೆಸೊಲ್ಯೂಷನ್ ಮಾಡಲಾಯಿತು. ಸುದೀರ್ಘವಾಗಿ ನಡೆದ ಶಾಸಕಾಂಗ ಪಕ್ಷದ ಸಭೆ ಮುಗಿಯಿತು. ಸೊ ಇದಾದ ಮೇಲೆ ಈ ಬೆಳಗಿನ ಸುದ್ದಿ, ಡಿ.ಕೆ. ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಅವರಿಬ್ಬರಿಗೂ ಕೂಡ ದೆಹಲಿಗೆ ಬರುವಂತೆ ಕಾಂಗ್ರೆಸ್ ವರಿಷ್ಠರು ಸೂಚನೆಯನ್ನ ನೀಡಿದ್ದಾರೆ ಅನ್ನುವ ಮಾಹಿತಿ ಈ ಬೆಳಗ್ಗೆ ಬಂತು. ಆದರೆ ಡಿ.ಕೆ. ಶಿವಕುಮಾರ್ ಇವತ್ತು ಬೆಳಗ್ಗೆ ಸುದ್ದಿಗಾರರ ಜೊತೆ ಮಾತನಾಡಿದ್ರು, ಹೆಚ್ಚು ಎಮೋಷನಲ್ ಆಗಿದ್ರು. ಇವತ್ತು ಅವರ ಹುಟ್ಟಿದ ದಿನ, ಇವತ್ತು ಹುಟ್ಟಿದ ಹಬ್ಬ. ಸೊ ಅವ್ರು ಹೇಳಿದ್ರು, ಎಸ್ ನಾನು ದೆಹಲಿಗೆ ಹೋಗಬೇಕಾಗಿತ್ತು, ಆದರೆ ಹೋಗ್ತೀನೋ ಇಲ್ಲೋ ಗೊತ್ತಿಲ್ಲ, ಯಾಕಂದರೆ ನಮ್ಮ ಮನೆಯಲ್ಲಿ ಕೆಲವು ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮಗಳಿವೆ ಅನ್ನೋ ಮಾತನ್ನು ಹೇಳಿದರು. ಅಂದರೆ ಈ ಬೆಳಗ್ಗೆ 10 ಗಂಟೆಯವರೆಗೂ ಕೂಡ ಅವರು ದೆಹಲಿಗೆ ಹೋಗುವ ಬಗ್ಗೆ ಯಾವುದೇ ಒಂದು ಅಂತಿಮ ತೀರ್ಮಾನವನ್ನು ತೆಗೆದುಕೊಳ್ಳಿರಲಿಲ್ಲ. ವಾಯ್? ಒಂದು ಹೈಕಮಾಂಡ್ ಇಬ್ಬರ ನಡುವೆ ಒಂದು ಹೊಂದಾಣಿಕೆ ಮಾಡುವ ಉದ್ದೇಶದಿಂದ ಕರೆಸಲಾಗಿದೆ ಆಗಿತ್ತು ಅನ್ನೋದು ಬಹಳ ಸ್ಪಷ್ಟವಾಯಿತು. ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಇಬ್ಬರನ್ನ ಕರೆಸಿ ಅವರ ಹತ್ರ ಕೂಡಿಸ್ಕೊಂಡು ಅವರ ಹತ್ರ ಮಾತನಾಡಿ ಒಂದು ಫಾರ್ಮುಲಾವನ್ನ ಸಿದ್ಧಪಡಿಸಿ ನಂತರ ಯಾರು ಶಾಸಕಾಂಗ ಪಕ್ಷದ ನಾಯಕರು ಅನ್ನುವ ಅನೌನ್ಸ್ಮೆಂಟ್ ಮಾಡಬೇಕು ಅನ್ನೋದಾಗಿತ್ತು. ಆದರೆ ಡಿ.ಕೆ. ಬೆಳಗ್ಗೆ 10 ಗಂಟೆಯವರೆಗೆ ಯಾವುದೇ ತೀರ್ಮಾನ ತೆಗೆದುಕೊಳ್ಳಲಿಲ್ಲ. ಅದರ ಜೊತೆಗೆ ನಿನ್ನೆ ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಇಬ್ಬರ ಪರವಾಗಿಯೂ ಕೂಡ ಒತ್ತಡ ಹೇರುವ ಯತ್ನಗಳು ಪ್ರಾರಂಭ ಆದವು. ಅದರಲ್ಲಿ ಜಾತಿಯ ಆ್ಯಂಗಲ್ ಕೂಡ ಇತ್ತು. ಒಕ್ಕಲಿಗರ ಮಠಾಧೀಶಗಳು ಒಂದು ಸಭೆ ನಡೆಸಿ ಡಿ.ಕೆ. ಅವರಿಗೆ ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು, ಯಾಕೆಂದರೆ ಡಿ.ಕೆ. ಅವರ ಕಾರಣದಿಂದ ಒಕ್ಕಲಿಗರು ಕಾಂಗ್ರೆಸ್ಸನ್ನು ಈ ಬಾರಿ ಬೆಂಬಲಿಸಿದ್ದಾರೆ ಅನ್ನೋ ಮಾತನ್ನು ಸ್ವಾಮೀಜಿಗಳು ಹೇಳಿದರು, ನಿರ್ಮಲಾನಂದ ಸ್ವಾಮೀಜಿಯವರ ನೇತೃತ್ವದಲ್ಲಿ. ಅದರಂತೆ ಕುರುಬ ನಾಯಕರುಗಳ ಸಭೆ ಸೇರಿ ಸಿದ್ದರಾಮಯ್ಯನವರನ್ನ ಮಾಡಬೇಕು ಅನ್ನುವ ಒತ್ತಾಯವನ್ನು ಮಾಡಿದರು. ಅದರ ಜೊತೆಗೆ ಬೆಂಗಳೂರಿನಲ್ಲಿ ಇದ್ದಂಥ ರಂಭಾಪುರಿ ಪೀಠಾಧ್ಯಕ್ಷರು ಎಸ್ ಈ ಬಾರಿ ಲಿಂಗಾಯತರು ಕಾಂಗ್ರೆಸ್ಸನ್ನು ಬೆಂಬಲಿಸಿದ್ದಾರೆ, ಆದ್ದರಿಂದ ಲಿಂಗಾಯತರನ್ನ ನೀವು ಮುಖ್ಯಮಂತ್ರಿ ನಂತರದ ಸ್ಥಾನದಲ್ಲಿ ಮಾಡಬೇಕು ಅನ್ನೋದು.
ಈ ನಡುವೆ ಒಂದು ಮುಖ್ಯಮಂತ್ರಿ ಆಯ್ಕೆಯ ಒಂದು ಸಮಸ್ಯೆ ಆದರೆ ಉಪಮುಖ್ಯಮಂತ್ರಿಗಳು ಎಷ್ಟಿರಬೇಕು, ಯಾರು ಇರಬೇಕು ಅನ್ನೋದು ಸಮಸ್ಯೆ. ಡಿ.ಕೆ. ಶಿವಕುಮಾರ್ ಅದನ್ನು ಹೇಳಿದರು ಅನ್ನಲಾಗ್ತಾ ಇದೆ. It will have to be confirm. ನೀವು ಸಿದ್ದರಾಮಯ್ಯನವರನ್ನ ಮುಖ್ಯಮಂತ್ರಿ ಮಾಡಿದ್ರೆ ನನ್ನೊಬ್ಬನನ್ನೇ ನೀವು DCM ಮಾಡಿ, 3-4 ಜನ DCM ಬೇಡ ಅನ್ನೋ ಮಾತನ್ನ DK ಹೇಳಿದ್ರು ಅನ್ನಲಾಗ್ತಾ ಇದೆ. ಇದು ಕನ್ಫರ್ಮ್ ಆದ ಸುದ್ದಿ ಅಲ್ಲ, ಕನ್ಫರ್ಮ್ ಆಗಬೇಕು. ಅಂದರೆ ತಾವು ನಂಬರ್ 2 ಆದರೆ ನಾನೊಬ್ಬನೇ ನಂಬರ್ 2 ಆಗಿರಬೇಕು ಅನ್ನುವ ಮಾತು ಹೇಳಿದ್ರು ಅನ್ನಲಾಗ್ತದೆ. ಇದರಿಂದ ಬೇರೆ ಬೇರೆ ಫಾರ್ಮುಲಾಗಳನ್ನು ವರ್ಕೌಟ್ ಮಾಡಲಾಗ್ತಾ ಇದೆ. ಒಂದು, ಮುಖ್ಯಮಂತ್ರಿಯ ಜೊತೆಗೆ 3 DCM ಇರಬೇಕೋ ಬೇಡವೋ, ಒಬ್ಬ ಲಿಂಗಾಯತ DCM, Dalit DCM, ಈ ರೀತಿಯ ಆಲೋಚನೆಗಳು ಕಾಂಗ್ರೆಸ್ ಪಕ್ಷದ ಒಳಗಡೆ ನಡೀತಾ ಇವೆ. ಆದರೆ ಮುಖ್ಯಮಂತ್ರಿ ಯಾರು ಅನ್ನುವುದೇ ಇನ್ನೂ ತೀರ್ಮಾನ ಆಗಿಲ್ಲ. ದೆಹಲಿಯಲ್ಲಿ ತೀರ್ಮಾನ ಆಗಬೇಕು. ಈಗ ಹೈಕಮಾಂಡ್ನಲ್ಲಿ ಅಂಗಳದಲ್ಲಿ ಚೆಂಡು ಇದೆ. ಸೊ ಅದರ ಜೊತೆಗೆ ಅದರ ಹೈಕಮಾಂಡ್ ಆ ನಿರ್ಣಯದಲ್ಲಿ ಖರ್ಗೆ ಅವರು ತೀರ್ಮಾನ ಅಂತ ಹೇಳಿದ್ದಾರೆ. But Rahul Gandhi and Sonia Gandhi will have to take a decision. ಆದರೆ ಅವ್ರ ಮುಂದೆ ಬೇರೆ ಬೇರೆ ಸಮಸ್ಯೆಗಳಿವೆ ಈ ತೀರ್ಮಾನ ತೆಗೆದುಕೊಳ್ಳೋದಕ್ಕೆ. ಒಂದು, ಸಿದ್ದರಾಮಯ್ಯ ಕರ್ನಾಟಕದ ಮಾಸ್ ಲೀಡರ್ಗಳಲ್ಲಿ ಒಬ್ಬರು ಅನ್ನೋದಕ್ಕೆ ಅನುಮಾನ ಇಲ್ಲ. ರಾಜ್ಯದ ಎಲ್ಲ ಪ್ರದೇಶಗಳಲ್ಲೂ ಸಿದ್ದರಾಮಯ್ಯನವರ ಬೆಂಬಲಿಗರು ಇದ್ದೇ ಇದ್ದಾರೆ. DK ಇನ್ನೂ ಮಾಸ್ ಲೀಡರ್ ಆಗಿ ಎಮರ್ಜ್ ಆಗಿಲ್ಲ. ಬಟ್ ಅತ್ಯುತ್ತಮ ಆರ್ಗನೈಸರು, ಕಾಂಗ್ರೆಸ್ ನಿಷ್ಠರು, ನೆಹರು ಫ್ಯಾಮಿಲಿಯ ನಿಷ್ಠರು, ಪಕ್ಷವನ್ನು ಅಧಿಕಾರಕ್ಕೆ ತರುವಲ್ಲಿ ಅವರ ಕಾಂಟ್ರಿಬ್ಯೂಷನ್ ಇದೆ. ಹಾಗೆಯೇ ಅವರು ಇಡೀ ಕಾಂಗ್ರೆಸ್ ಪಕ್ಷವನ್ನು ಪುನರುಜ್ಜೀವನಗೊಳಿಸಿರುವಂತಹದ್ದು. ಅವರು ಯಾರು ಕೂಡ ಕಾಂಗ್ರೆಸ್ ಅಧ್ಯಕ್ಷರಾಗುವ ಸ್ಥಿತಿಯಲ್ಲಿ ಇಲ್ದಿರೋ ಸಂದರ್ಭದಲ್ಲಿ ದಿನೇಶ್ ಗುಂಡೂರಾವ್ ರಾಜೀನಾಮೆಯನ್ನು ಕೊಟ್ಬಿಟ್ಟಿದ್ರು. ಆಗ ಸೋನಿಯಾ ಗಾಂಧಿ ಅವರು DK ಅವರಿಗೆ ಈ ಜವಾಬ್ದಾರಿಯನ್ನು ವಹಿಸಿದರು. ಈ ಜವಾಬ್ದಾರಿಯನ್ನು ವಹಿಸಿಕೊಂಡ ಮೇಲೆ DK Shivakumar ಅವರು ಸತತವಾಗಿ ಪಕ್ಷವನ್ನು ಸಂಘಟಿಸುವ ಕೆಲಸವನ್ನು ಮಾಡ್ತಾ ಬಂದರು. ಹಣವನ್ನು ವಿನಿಯೋಗಿಸಿದರು, ಜನರನ್ನು ಸಂಘಟಿಸಿದ್ರು, ಪಕ್ಷಕ್ಕೆ ಪುನರುಜ್ಜೀವನವನ್ನು ಕೆಳಹಂತದಿಂದ ಕೊಡುವ ಯತ್ನವನ್ನು ಅವರು ಮಾಡ್ತಾ ಬಂದರು. ಆದ್ದರಿಂದ ಅವರು ಕ್ಲೇಮ್ ಮಾಡ್ತಾರೆ, ಇಬ್ಬರೂ ಕ್ಲೇಮ್ ಮಾಡೋದ್ರಲ್ಲಿ ತಪ್ಪಿಲ್ಲ. ಇವತ್ತಿನ ರಾಜಕಾರಣದಲ್ಲಿ ಎಷ್ಟು ಇದು ಅಧಿಕಾರ ಕೇಂದ್ರಿತ ರಾಜಕಾರಣ. ಮುಖ್ಯಮಂತ್ರಿ ಆಗಬೇಕು ಅಂತ ಆಸೆ ಪಡುವವರು ಆಸೆ ಪಟ್ಟೆ ಪಡ್ತಾರೆ. ಯಾರು ಸಂತರೋ ಅಲ್ಲವೇ ಅಲ್ಲ, ಯಾರೋ ಯೋಗಿಗಳು, ಯೋಗಿ ಅಂದರೆ ಆ ಟೈಪ್ ಯೋಗಿ ಅಲ್ಲ, ಇದು ನಿಜವಾದ ಯೋಗಿ ಯಾರೋ ಅಲ್ಲ. ಇದು ಅಧಿಕಾರ ಕೇಂದ್ರಿತ ರಾಜಕಾರಣ, ಅಧಿಕಾರಕ್ಕಾಗಿ ರಾಜಕಾರಣ ಮಾಡೋದು. ಅದರಿಂದ ಇಬ್ಬರು ಕ್ಲೇಮ್ ಮಾಡೋದು.
ಕ್ಲೇಮ್ ಮಾಡೋದು ಸರಿ, ಕಾಂಗ್ರೆಸ್ ಆಗಿದ್ರೆ ಏನು ಯೋಚನೆ ಮಾಡ್ತಾ ಇದೆ ಕಾಂಗ್ರೆಸ್ ಹೈಕಮಾಂಡ್ ಅಂತ. ಸೊ ಕರ್ನಾಟಕದ ಈ ಫಲಿತಾಂಶ ಏನಿದೆ ಇದು ರಾಷ್ಟ್ರವ್ಯಾಪಿ ಪರಿಣಾಮ ಬೀರುವಂತಹದ್ದು. ಬಿಜೆಪಿ ವಿರೋಧಿ ಪಕ್ಷಗಳು ಒಗ್ಗೂಡುವುದಕ್ಕೆ ಇದರಿಂದ ಸಹಾಯ ಆಗುತ್ತೆ. ಅದರಂತೆಯೇ ಮುಂಬರುವ ರಾಜಸ್ಥಾನ, ಮಧ್ಯಪ್ರದೇಶ ಚುನಾವಣೆಗಳಲ್ಲೂ ಕೂಡ ಈ ಜಯ ಕಾಂಗ್ರೆಸ್ ಪರವಾಗಿ ಈ ರಾಜ್ಯಗಳಲ್ಲೂ ಕೂಡ ಒಂದು ಜನ ಮತ ನೀಡುವಂಥ ಒಂದು ವಾತಾವರಣ ಸೃಷ್ಟಿಸೋದಕ್ಕೆ ಒಂದು ವೇದಿಕೆ ಆಗುತ್ತೆ, ಅನುಮಾನವೇ ಇಲ್ಲ. ಹಾಗೆ 2024 ಪಾರ್ಲಿಮೆಂಟ್ ಎಲೆಕ್ಷನ್ ಬಹಳ ಮುಖ್ಯವಾದ್ದು. ಆ ಪಾರ್ಲಿಮೆಂಟ್ ಎಲೆಕ್ಷನ್ ಸಂದರ್ಭದಲ್ಲಿ ಕರ್ನಾಟಕದಲ್ಲೂ ಒಬ್ಬ ಜನನಾಯಕ ಬೇಕು ಅನ್ನುವ ಆಲೋಚನೆ ಇದೆ. ಅದರ ಜೊತೆಗೆ ED IT ಬದಲಾದವರು ಏನು DK ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಆ ಟಾರ್ಗೆಟನ್ನು ಕಂಟಿನ್ಯೂ ಮಾಡುವ ಚಾನ್ಸಸ್ ಇದೆ. ಅವ್ರಿಗೆ DK ಬಗ್ಗೆ BJPಗೆ ಇರುವ ಸಿಟ್ಟು ಏನಿದೆ ಮತ್ತು ಪಕ್ಷವನ್ನು ಮತ್ತೆ ಅಧಿಕಾರಕ್ಕೆ ತಂದಿರುವ BJP ಸೋಲುವಂತೆ ಮಾಡಿದ ಸಿಟ್ಟಿದೆಯಲ್ಲ, ಆದ್ದರಿಂದ ED ITಯನ್ನು ಬಳಸಿಕೊಳ್ಳುವ ಚಾನ್ಸಸ್ ಇದೆ. ಅವರು ಮುಖ್ಯಮಂತ್ರಿ ಆಗುವುದರಿಂದ ಈ ED ಮತ್ತು ID ರೈಡ್ಗಳು ನಿಂತವ ಅಥವಾ ಇನ್ನಷ್ಟು ಕೇಸಾಗಿ ಮುಖ್ಯಮಂತ್ರಿ ಆದ ಮೇಲೆ ಅವರನ್ನು ಮತ್ತೆ ಒಳಗೆ ಕಳಿಸುವ ಕೆಲಸವನ್ನು ಏನಾದರೂ BJP ಮಾಡುತ್ತಾ? ಮಾಡಲ್ಲ ಅಂತ ಹೇಳೋಕ್ಕಾಗಲ್ಲ. ದ್ವೇಷದ ರಾಜಕಾರಣ ಅದು. ತಮ್ಮ ವಿರೋಧಿಗಳನ್ನು ಮಟ್ಟ ಹಾಕುವ, ಮುಳುಗಿಸುವ, ಸೆಂಟ್ರಲ್ ಏಜೆನ್ಸಿಗಳನ್ನು ಬಳಸಿಕೊಳ್ಳುವ ಕೆಲಸವನ್ನು BJP ಮಾಡ್ತಾನೆ ಬಂದಿದೆ. ಸೊ ನೀವು ದೆಹಲಿ ಉದಾಹರಣೆಯನ್ನು ತೆಗೆದುಕೋಬಹುದು. ಸೊ ಅರವಿಂದ್ ಕೇಜ್ರಿವಾಲ್ ಅವರನ್ನೇ ಒಳಗೆ ಕಳಿಸೋದಕ್ಕೆ ಏನು ಮಾಡಬೇಕು ಅಂತ ಟ್ರೈ ಮಾಡಲಾಗ್ತಾ ಇದೆ. ಅದರ ಜೊತೆಗೆ ದೆಹಲಿ ಸರ್ಕಾರದ ಅಧಿಕಾರವನ್ನು ಮೊಟಕುಗೊಳಿಸೋಕೆ ಯತ್ನ ಮಾಡಿದ್ದು, ಲೆಫ್ಟಿನೆಂಟ್ ಗವರ್ನರ್ ಅವರಿಗೆ ಹೆಚ್ಚಿನ ಅಧಿಕಾರ ಕೊಟ್ಟಿದ್ದು, ಅದನ್ನು ಸುಪ್ರೀಂ ಕೋರ್ಟ್ ಸ್ಟ್ರಕ್ ಡೌನ್ ಮಾಡಿದ್ದು, ಚುನಾಯಿತ ಸರ್ಕಾರಕ್ಕೆ ಹೆಚ್ಚಿನ ಅಧಿಕಾರ ಇರಬೇಕು ಅಂತ ಹೇಳಿದ್ದು, ಈ ಎಲ್ಲ ಬೆಳವಣಿಗೆಗಳು ನಡೆದಿವೆ. ಬಟ್ ಈ ಬೆಳವಣಿಗೆಗಳು ಕೇಂದ್ರ ಸರ್ಕಾರದ, ಕೇಂದ್ರ ಪ್ರಭುತ್ವದ ಮನಸ್ಥಿತಿಯನ್ನ ತೋರಿಸ್ಕೊಡುತ್ತೆ. ಆ ಮನಸ್ಥಿತಿಯಲ್ಲಿ ದ್ವೇಷ ಇದೆ, ಸಿಟ್ಟಿದೆ. ಆದ್ರಿಂದ DK ಅವ್ರನ್ನ ಮಾಡಿದರೆ DK ಅವ್ರ ಮೇಲೆ ಈ ರೀತಿ ಕ್ರಮ ಕೈಗೊಳ್ಳಲ್ಲ ಅಂತ ಹೇಳೋದು ಹೇಗೆ? ಇದು ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಇರುವ ಪ್ರಶ್ನೆ. ಅದರಂತೆಯೇ ಒಂದು ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಒಂದು ಇಮೇಜ್ ಇರುವಂಥ ನಾಯಕ ಬೇಕು. ಸೊ ಅಂತಹ ಒಂದು ಇಮೇಜ್ ಸಿದ್ದರಾಮಯ್ಯನವರಿಗಿದೆ ಅನ್ನೋದಕ್ಕೆ ಯಾವ ಅನುಮಾನನೂ ಬೇಕಾಗಿಲ್ಲ. ಅವರು ಜನನಾಯಕರಾಗಿದ್ದಾರೆ. ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು, ದಲಿತರು ಎಲ್ಲರೂ ಕೂಡ ಸಿದ್ದರಾಮಯ್ಯನವ್ರನ್ನ ಇಷ್ಟಪಡ್ತಾರೆ. ಆದ್ರಿಂದ ಅವ್ರನ್ನ ನೀವು ಪಕ್ಕಕ್ಕೆ ಸರಿಸೋಕ್ಕಾಗಲ್ಲ. That is to. ಮತ್ತು ಸಿದ್ದರಾಮಯ್ಯ ಅವರ ಕ್ಯಾರೆಕ್ಟರ್ ಹಾಗೆ, ಅವರ ಒಳಗಡೆ ಒಬ್ಬ ಪ್ರತಿಭಟನಾಕಾರ ಇದ್ದಾರೆ ಅಂತ. ಅವರಿಗೆ ಆಗಲ್ಲ ಅಂದರೆ ಅವರು ಪ್ರತಿಭಟಿಸೇ ಪ್ರತಿಭಟಿಸ್ತಾರೆ, ಕಾಂಪ್ರಮೈಸ್ ಮಾಡ್ಕೊಳ್ಳಲ್ಲ. ಆದ್ದರಿಂದ ಸಿದ್ದರಾಮಯ್ಯನವ್ರನ್ನ ಮನವೊಲಿಸುವುದು, DK ಮುಖ್ಯಮಂತ್ರಿ ಅಂತ ಮಾಡ್ತೀನಿ ಅಂಥೇಳಿ ಮನವೊಲಿಸುವ ಸಾಧ್ಯತೆ ಭಾಳ ಕಡಿಮೆ. ಅವರು ಮನವೊಲಿಯೋದಕ್ಕೆ ಸಿದ್ಧರೇ ಆಗಲ್ಲ. ನಾವು I am to be chief minister. ಆದರೆ DK ವಿಚಾರದಲ್ಲಿ ಹಾಗೆ ಹೇಳೋಕ್ಕಾಗಲ್ಲ.
ಡಿ.ಕೆ. ಅಲ್ಟಿಮೇಟ್ಲಿ ಕಾಂಗ್ರೆಸ್ ವರಿಷ್ಠರು ಏನು ಹೇಳ್ತಾರೆ, ಗಾಂಧಿ ಫ್ಯಾಮಿಲಿ ಏನು ಹೇಳ್ತಾರೆ, ಅದನ್ನು ಕೇಳುವಂಥ ಪಕ್ಷನಿಷ್ಠ ಮತ್ತು ಕುಟುಂಬನಿಷ್ಠ ರಾಜಕಾರಣಿ. ಆದ್ದರಿಂದ ಈಗ ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಇರುವ ಒಂದು ಪ್ರಶ್ನೆ ಅಂದರೆ, ಒಂದು ಡಿ.ಕೆ. ಅವರನ್ನು ಮನವೊಲಿಸೋದು. ಆದರೆ ಒಂದು ರೀತಿ ಇವತ್ತು ಬೆಳಗ್ಗೆ ಡಿ.ಕೆ. ಮಾತನಾಡಿದ ವಿಚಾರಕ್ಕೆ ಮತ್ತೆ ಬರ್ತೀನಿ ನಾನು. ಸುದ್ದಿಗಾರರ ಜೊತೆ ಅವರು ಮಾತನಾಡೋ ಸಂದರ್ಭದಲ್ಲಿ ಕೂಡ ಅವರಲ್ಲೊಂದು ಹತಾಶೆ ಇತ್ತು ಅಂತ, ಒಂದು ಬೇಸರ ಇತ್ತು, ದುಃಖ ಇತ್ತು. ಈ ಸಂದರ್ಭದಲ್ಲಿ ನ್ಯಾಯಬದ್ಧವಾಗಿ ನನಗೆ ಮುಖ್ಯಮಂತ್ರಿ ಸ್ಥಾನ ಸಿಗಬೇಕು, ಆದರೆ ಸಿಗ್ತಾ ಇಲ್ವೇನೋ ಅನ್ನುವ ಒಂದು ಸಂಶಯ ಕೂಡ ಅವರ ಮಾತಿನಲ್ಲಿ ವ್ಯಕ್ತ ಆಯಿತು. ಆ ಕಾರಣಕ್ಕೆ ದೆಹಲಿಗೆ ಹೋಗುವ ವಿಚಾರದಲ್ಲಿ ದೆಹಲಿಗೆ ಹೋಗಬೇಕೋ ಬೇಡವೋ ಅನ್ನುವ ತೀರ್ಮಾನ ತೆಗೆದುಕೊಂಡಿಲ್ಲ ಅಂತ 10 ಗಂಟೆ ಹೊತ್ತಿಗೆ ಹೇಳಿದರು. ಅವರು ಮನೆಯ ಕಾರ್ಯಕ್ರಮಗಳನ್ನು ಮುಗಿಸಿ ಸಂಜೆ ಹೋಗ್ಬೋದು, ಹೋಗದೇ ಇರ್ಬೋದು. ಆದರೆ ಅವರ ಈ ನಡವಳಿಕೆ ಒಂದು ರೀತಿಯ ಸ್ಮೂತ್ ಆದ ಪ್ರತಿಭಟನೆ ಮತ್ತು ಒತ್ತಡ ಹೇರುವ ಯತ್ನವೇ ಆಗಿದೆ. ನಾನು ಬರಲ್ಲ ರೀ, ಏನು ಬೇಕಾದ್ರೂ ಮಾಡ್ಕೊಳ್ಳಿ ಅನ್ನುವ ಒಂದು ಮನಸ್ಥಿತಿ ಇದೆಯಲ್ಲ, ಆಗ ನೀವು ಏನು ಹೇಳಿದ್ರೋ ಕೇಳ್ತೀನಿ ನಾನು, ಆದರೆ ನನ್ನ ಮುಖ್ಯಮಂತ್ರಿ ಮಾಡಬೇಕು, ಇಲ್ಲದ್ರೆ ನಾನು ಪಕ್ಷ ಸಂಘಟಿಸಿ ಅಧಿಕಾರಕ್ಕೆ ತಂದು ಏನು ಪ್ರಯೋಜನ ಅನ್ನುವ ಒಂದು ಮನಸ್ಥಿತಿ ಕೂಡ ಡಿ.ಕೆ. ಅವರಲ್ಲಿ ಕಾಣುತ್ತೆ. ಈ ಕಾರಣಕ್ಕೆ ಇದು ಕಾಂಗ್ರೆಸ್ ವರಿಷ್ಠರಿಗೆ ಬಹುದೊಡ್ಡ ಸವಾಲು ಆಗಿದೆ. ಈ ಸವಾಲನ್ನು ಕಾಂಗ್ರೆಸ್ ಹೇಗೆ ಎದುರಿಸುತ್ತೆ ಅನ್ನೋದು ಬಹಳ ಮುಖ್ಯವಾದ್ದು. ಸಂಜೆಯ ಹೊತ್ತಿಗೆ ಒಳಗಡೆ ಇದರ ಫಲಿತಾಂಶ ಹೊರಗಡೆ ಬರ್ಬೋದು, ಯಾರು ಮುಖ್ಯಮಂತ್ರಿ ಅನ್ನುವುದು ಗೊತ್ತಾಗ್ಬೋದು. ಈ ನಡುವೆ ಡಿ.ಕೆ. ಬೆಂಬಲಿಗರು ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಬೆಂಗಳೂರಿಗೆ ಆಗಮಿಸ್ತಿದ್ದಾರೆ ಅನ್ನುವ ಸುದ್ದಿ ಇದೆ. ಸೊ ಡಿ.ಕೆ. ಬೆಂಬಲಿಗರು ಬಂದರೆ ಈ ಕಡೆ ಸಿದ್ದರಾಮಯ್ಯವರು ಬೆಂಬಲಿಗರು ಬೆಂಗಳೂರಿಗೆ ಬರ್ಬೋದು. ಆದರೆ scene shift to Delhi. Delhi Congress high command will take its own decision. What is that decision? We don't know. ಅದಕ್ಕೆ ಸಂಜೆಯವರೆಗೆ ಕಾಯಬೇಕು. ಎನಿವೆ, ಇದಾಗಿತ್ತು ಇವತ್ತಿನ ನನ್ನ ಸುದ್ದಿ ವಿಶ್ಲೇಷಣೆ. ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ತಾವು ಒತ್ತಿ ನನ್ನ ಸುದ್ದಿ ವಿಶ್ಲೇಷಣೆಯ ಎಲ್ಲ ನೋಟಿಫಿಕೇಷನ್ ತಮಗೆ ಬರುತ್ತೆ. ತಾವು ನನ್ನ ಒಂದು ವಿಶ್ಲೇಷಣೆಯಿಂದ ನೋಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ, ನನ್ನನ್ನು ಕೈ ಹಿಡಿದು ಮುನ್ನಡೆಸಿ. ತಮ್ಮ ಬೆಂಬಲವೇ ನನಗೆ ಶ್ರೀರಕ್ಷೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.